ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಮ್ಮ ದೊಡ್ಡಮ್ಮ ಮನೆಯ ಗಾರ್ಡನ್ ಟೂರ್ ಮಾಡ್ತಿದ್ದೀನಿ. ನಾವಿಲ್ಲಿ ಎಷ್ಟು ಗಿಡಗಳನ್ನ ಬೆಳೆದಿದ್ದೀವಿ, ಜಾಗ ಇದ್ದಷ್ಟು ಹೇಗೆ ಗಿಡಗಳನ್ನ ಬೆಳಿಬೋದು, ಎಷ್ಟೆಲ್ಲ ಅದರಿಂದ ಯೂಸ್ ಇದೆ ಅಂತ ತಿಳಿಸ್ಕೊಡ್ತೀನಿ. ಇದು ಬಂದು ಬ್ರಹ್ಮಕಮಲ, ಇದು ಬಂದು ಮೇ ಡೇ ಅಂತ ಹೇಳ್ತಾರೆ. ಮೇ ಗಿಡದ್ದು ಇದು ಅಂದರೆ ಮೇ ಮಂತಲ್ಲಿ ಮಾತ್ರ ಹೂವನ್ನ ಬಿಡುತ್ತೆ. ಈ ಕೆಲವೊಂದು ಹೂಗಳು ಗಿಡಗಳು ಶೋಗೆ ಅಂತ ನೆಟ್ಟಿದ್ರು ಅದು ಒಂದು ಅಲಂಕಾರಿಕವಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಡ್ರ್ಯಾಗನ್ ಫ್ರೂಟು. ಈ ಹಣ್ಣುಗಳ ಗಿಡ ಬೆಳೆದಾಗ ಮಕ್ಕಳುಗಳಿಗೆ, ದೊಡ್ಡವರಿಗೆಲ್ಲ ಹಣ್ಣು ಹೊರಗಡೆ ಹೋಗಿ ತೊಗೊಂಡು ತಿನ್ನೋ ಅವಶ್ಯಕತೆಯೇ ಇರಲ್ಲ. ಮನೆಯಲ್ಲೇ ನೆಟ್ಕೊಂಡು ಅದನ್ನು ಬೆಳೆಸಿ ತಿನ್ನೋದ್ರಿಂದ ತುಂಬ ಒಳ್ಳೆಯದಂತಲೇ ಹೇಳ್ಬೋದು. ಹೊರಗಡೆ ಹೈಬ್ರಿಡ್ಡು ಅದು ಇದು ಅಂತ ಯೋಚನೆ ಮಾಡೋ ಬದಲು ಇಷ್ಟೊಂದು ಒಳ್ಳೆಯದಾಗುತ್ತೆ. ಮತ್ತು ಕನಕಾಂಬ್ರ ಗಿಡ, ಇದು ದೊಡ್ಡ ಪತ್ರೆ. ಇದರಿಂದ ನಮಗೆ ಎಷ್ಟು ಒಳ್ಳೆಯದಂದರೆ ಕೆಮ್ಮೇನಾದರೂ ಇದ್ದಾಗ ಕೂಡ ಕಮ್ಮಿ ಆಗುತ್ತೆ. ಆಲೋವೆರಾ ಜೆಲ್ಲನ್ನು ಕೆಮಿಕಲ್ ಯೂಸ್ ಮಾಡಿ ಬಳಸೋ ಬದಲು ಈ ಥರ ಮನೆ ಹತ್ರನೇ ಗಿಡ ನೆಟ್ಕೊಂಡ್ರೆ ಅದರಿಂದ ಕೂಡ ನಮಗೆ ಎಷ್ಟೋ ಒಳ್ಳೆಯದು. ಹೇರ್ಗೆ, ಸ್ಕಿನ್ಗೆ ಮತ್ತು ಫೇಸ್ಗೆಲ್ಲ ತುಂಬ ಒಳ್ಳೆಯದು. ಮತ್ತು ಪರಂಗಿ ಗಿಡ, ಅದು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಹೂ ಗಿಡಗಳನ್ನ ನೆಟ್ಟಿದಷ್ಟು ನಮಗೆ ಮನೆಯಲ್ಲಿ ಪ್ರತಿನಿತ್ಯ ದೇವ್ರ ಪೂಜೆಗೆ ಯೂಸ್ ಆಗುತ್ತೆ. ದೇವ್ರ ಪೂಜೆಗೆ ಯೂಸ್ ಆಗಿಲ್ಲ ಅಂದರೂ ಹಾಗೆ ಬಿಟ್ಟರೆ ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಜೊತೆಗೆ ಈ ಥರ ಅಕ್ಕಪಕ್ಕ ಗಿಡಗಳನ್ನ ನೆಟ್ಟಾಗ ಅದರಿಂದ ಒಳ್ಳೆಯ ಗಾಳಿ ಬರುತ್ತೆ, ಬೆಳಕು ಬರುತ್ತೆ, ಖುಷಿನೂ ಸಿಗುತ್ತೆ. ಒಂದು ರೌಂಡ್ ನಾವು ಪಾರ್ಕಲ್ಲಿ ಹೋಗಿ ಸಿಟಿಗಳೆಲ್ಲ ವಾಕ್ ಮಾಡ್ತಾರೆ, ಆ ಥರ ಗಿಡಗಳು ಮನೆಯಲ್ಲೇ ಇದ್ದರೆ ಇದನ್ನು ನೋಡಿಕೊಂಡು ಬೆಳೆಸಿ ಅದಕ್ಕೆ ಟೈಮ್ ಪಾಸ್ ಮಾಡೋದ್ರಿಂದ ಎಷ್ಟು ಖುಷಿ ಕೊಡುತ್ತೆ. ಮತ್ತು ದುಂಡು ಬದನೆಕಾಯಿ ನೆಟ್ಟಿದ್ದೀವಿ. ದುಂಡು ಬದನೆಕಾಯಿ ಬಂದು ಅದರಲ್ಲಿ ಎಣ್ಗಾಯಿ ಅದು ಪಲ್ಯ ಮಾಡ್ತಾರೆ, ಅದೆಲ್ಲ ಮಾಡ್ತಾರೆ. ಇದು ಚೆಂಡು ಹೂವು. ಚೆಂಡು ಹೂವು ಈ ಥರ ಎಲ್ಲ ಗಿಡಗಳು ಆವಾಗ ತುಂಬ ಹಳ್ಳೀಲಿ ರೈತರೆಲ್ಲ ಬೆಳೀತಿದ್ರು, ಇವಾಗೆಲ್ಲ ಕಮ್ಮಿ ಮಾಡಿಬಿಟ್ಟಿದ್ದಾರೆ. ಮತ್ತು ಬಾಳೆಹಣ್ಣು ಗಿಡನೂ ನೆಟ್ಟಿದ್ದಾರೆ. ಇದು ಬಾಳೆಹಣ್ಣು ಮತ್ತು ಅಡಿಕೆ ಗಿಡ ಎಲ್ಲ ತುಂಬ ಜಾಗ ಇದ್ದಾಗ ಮನೆ ಹತ್ರ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ಯಾಕಂದರೆ ಅದು ತುಂಬ ದೊಡ್ಡದಾಗ್ಬಿಡುತ್ತೆ. ಆದ್ದರಿಂದ ಇಷ್ಟು ಹಾಕ್ಕೊಂಡಾಗ ಅದು ಕಡಿಮೆ ಒನ್ ಟೈಮ್ ಹಣ್ಣು ಬಿಡೋದ್ರಿಂದ ಅದು ಮನೆಗಳಿಗೂ ಯೂಸ್ ಆಗುತ್ತೆ. ಯಾವುದಾದ್ರೂ ಫಂಕ್ಷನಲ್ಲೆಲ್ಲ ಹೊರಗಡೆ ನಾವು ಅಷ್ಟು ದುಡ್ಡು ಕೊಟ್ಟು ತರೋ ಅವಶ್ಯಕತೆಯೇ ಇರೋದಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಗಜನಿಂಬೆಯನ್ನು ಕೂಡ ನೆಟ್ಟಿದ್ದಾರೆ. ಇದರಿಂದ ನಮಗೆ ನಾರ್ಮಲ್ ನಿಂಬೆಹಣ್ಣಿಗಿಂತ ಸ್ವಲ್ಪ ದಪ್ಪ ಇರುತ್ತೆ. ಈ ನಿಂಬೆಹಣ್ಣಿಂದ ನಮಗೆ ಉಪ್ಪಿನಕಾಯಿ ಎಲ್ಲ ಮಾಡಿಕೊಂಡು ಕೂಡ ತಿನ್ಬೋದು. ಸೊ ಹೊರ್ಗಡೆ ನಾವು ಯಾವುದೇ ವಸ್ತುಗಳನ್ನ ಕೊಂಡು ಅದಕ್ಕೆ ಕೆಮಿಕಲ್ ಅಥವಾ ಹೈಬ್ರಿಡ್ ಮಾಡಿದ್ದಾರೆ ಅಂತ ಯೋಚನೆ ಮಾಡೋ ಬದಲು ಈ ಥರ ನೀವೇ ಮನೆ ಹತ್ರ ಜಾಗ ಇದ್ದರೆ ಹಾಕ್ಕೋಬೋದು. ಮನೆ ಹತ್ರ ಜಾಗ ಇಲ್ಲ ಅಂದ್ರೂ ಕೂಡ ಹೊರ್ಗಡೆ ಅಥವಾ ಟೆರೆಸ್ ಮೇಲೆ ಜಾಗ ಇದ್ದರೆ ಅಲ್ಲೂ ಕೂಡ ನೀವು ಹಾಕ್ಕೊಂಡು ಬೆಳೆಸಿದ್ರೆ ಅಥವಾ ಪಾಟಲ್ಲಿ ಕೂಡ ಹಾಕ್ಕೊಂಡು ಬೆಳೆಸಿದ್ರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ಮತ್ತು ಇದು ನಂದಿ ಬಟ್ಲು, ಇದು ಶಿವನಿಗೆ ಅತ್ಯಂತ ಪ್ರಿಯವಾದ ಹೂವು. ಇಲ್ಲಿ ಕೂಡ ಶಂಖಪುಷ್ಪನೂ ಇದೆ. ಇದು ಈ ತರಹ ಸ್ವಲ್ಪ ಹರಡುತ್ತೆ. ಜೊತೆಗೆ ಕರಿ ನುಗ್ಗೆ ಮತ್ತು ಬಿಳಿ ನುಗ್ಗೆ ಅಂತ ಎರಡು ಥರದ ನುಗ್ಗೆ ಸೊಪ್ಪಿನ ಗಿಡ ಅದು ಗಿಡ ಇದೆ. ಕರಿ ನುಗ್ಗೆಯಿಂದ ಕಹಿ ಸ್ವಲ್ಪ ಇರುತ್ತೆ, ಬಿಳಿ ನುಗ್ಗೆಯಿಂದ ಅಷ್ಟು ಇರಲ್ಲ. ಮತ್ತು ನುಗ್ಗೆಕಾಯಿ ಕೂಡ ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ದಾಳಿಂಬೆ ಗಿಡನೂ ಇದೆ. ಇನ್ನು ಹಣ್ಣಿನ ಗಿಡ, ಹೂವಿನ ಗಿಡದಿಂದ ಯಾವುದೂ ಯೂಸ್ ಇಲ್ಲ ಅಂತ ಹೇಳೋಕ್ಕೆ ಆಗಲ್ಲ, ಎಲ್ಲ ಒಳ್ಳೆಯದೇ. ಇದು ಬಂದು ಬೆಟ್ಟದ ನೆಲ್ಲಿಕಾಯಿ, ಅದು ಸ್ಟಾರ್ಸ್ ಥರ ಬರುತ್ತೆ ನೋಡಿ ಉದ್ದಕ್ಕೆ, ಆ ಗಿಡ ಇದು. ಇನ್ನು ಚಿಕ್ಕದಾಗಿ ಬೆಳೆದಿದೆ, ಹೋಗ್ತಾ ಹೋಗ್ತಾ ದಪ್ಪದಾಗುತ್ತೆ. ಇದು ಬದನೆಕಾಯಿ ಗಿಡ. ಮತ್ತು ಇಲ್ಲಿ ಮಲ್ಲಿಗೆ ಗಿಡನೂ ನೆಟ್ಟಿದ್ದೀವಿ, ಚಿಕ್ಕದಾಗಿ ಇನ್ನೂ ಚಿಕ್ಕದಾಗಿದೆ, ಕೆಲವೊಂದು ಆಲ್ರೆಡಿ ದೊಡ್ಡದಾಗಿದೆ. ಇದು ಬಟರ್ ಫ್ರೂಟ್, ಇದು ನಾಲ್ಕರಿಂದ ಐದು ವರ್ಷಕ್ಕೊಮ್ಮೆ ಹಣ್ಣು ಬಿಡೋದು. ಸೊ ಇಷ್ಟುದ್ದ ಮರ ಥರ ಆಗಿದೆ ಇವಾಗ. ಹಣ್ಣು ಬಿಟ್ಟಾಗ ಹಣ್ಣು ಅದರಿಂದ ಎಷ್ಟು ಬಿಡುತ್ತೆ ಅಂತೆಲ್ಲ ತೋರಿಸ್ತೀನಿ. ಡ್ರ್ಯಾಗನ್ ಫ್ರೂಟು ಅಷ್ಟೇ, ಮೂರು ವರ್ಷಕ್ಕೊಂದ್ಸಲ ಹಣ್ಣು ಬಿಡೋದು. ಅದು ಪೂರ್ತಿಯಾಗಿ ಬೆಳೆದು ದೊಡ್ಡದಾಗಬೇಕು. ಅದಾದ ನಂತರ ಸೀಬೆಕಾಯಿ, ಸೀಬೆಕಾಯಿ ನಾರ್ಮಲ್ ಸೀಬೆಕಾಯಿ ಕೂಡ ಇದೆ, ಇದು ಸ್ವಲ್ಪ ದಪ್ಪ ಆಗಬೇಕು. ಇದು ಯಾರಾದರೂ ಬಂದಾಗಲೂ ಕೂಡ ನಮಗೆ ಗೆಸ್ಟ್ ಬಂದಾಗ ಸಡನ್ನಾಗಿ ಏನೂ ಇಲ್ಲ ಅಂದಾಗ ಜ್ಯೂಸ್ ಆಗಲಿ ಈ ಥರ ಹಣ್ಣಾಗಲಿ ಕೂಡ ನಾವು ಕೊಡ್ಬೋದು ಮನೆ ಹತ್ರ ಇದನ್ನೆಲ್ಲ ಹಾಕ್ಕೊಂಡಾಗ. ದಪ್ಪ ಸೀಬೆಕಾಯಿ ಕೂಡ ಇದೆ, ಅದು ಆಂಧ್ರ ಸೈಡ್ ಬಿಡು ಕೊಡ್ತಾರೆ, ಆ ಥರ ಹಣ್ಣು ಕೂಡ ಇದೆ ಇಲ್ಲಿ. ಮತ್ತು ಚಪ್ರದ ಅವರೆಕಾಯಿ, ಜ್ಯೂಸ್ ಹಣ್ಣಿನ ಗಿಡವನ್ನು ಕೂಡ ಹಬ್ಬಿಸಿದ್ದಾರೆ. ಇಲ್ಲಿ ತುಂಬ ದೊಡ್ಡದಾಗಿ ಮನೆ ಹತ್ರನೇ ಜಾಗ ಇರೋದ್ರಿಂದ ಇದನ್ನೆಲ್ಲನೂ ಅವ್ರಿಗೆ ಹಾಕ್ಕೊಳ್ಳೋದಕ್ಕೆ ಒಂದು ಅವಕಾಶ ಅಂತಲೇ ಹೇಳ್ತೀನಿ. ಬಟ್ ಇದರಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಿದ್ರೆ ಅದಕ್ಕೆ ಅಂತಲೇ ನಾವು ಟೈಮ್ ಕೊಟ್ಟರೆ ಗಿಡಗಳು ಕೂಡ ಚೆನ್ನಾಗಿ ಬೆಳೆಯುತ್ತೆ, ಅಷ್ಟೇ ಖುಷಿ ಕೊಡುತ್ತೆ. ನಾವು ಯಾವುದಕ್ಕೆ ಪ್ರೀತಿ ಕೊಡ್ತೀವಿ ಅದು ನಮಗೆ ವಾಪಸ್ ಸಿಗುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ನಾವೆಷ್ಟು ನಾವು ಇದನ್ನು ನಮ್ಮನ್ನು ನಾವು ಹೇಗೆ ಅಲ್ಲಿ ರೆಡಿ ಮಾಡ್ಕೋತೀವಿ ಹಾಗೆ ಇದನ್ನು ನಾವು ಕೇರ್ ಮಾಡಿದ್ರೆ ಖಂಡಿತ ಅದರಿಂದ ನಮಗೆ ಒಳ್ಳೆಯದೇ ಆಗುತ್ತೆ. ನಾನು ನಿಮಗೆ ತೋರಿಸ್ತೀನಿ ಕೊನೆಯಲ್ಲಿ ಎಷ್ಟು ಇದರಿಂದ ಯೂಸ್ ಅಂತ. ಹೊರಗಡೆ ಯಾರಾದರೂ ರಿಲೇಟಿವ್ಸ್ಗೂ ಕೂಡ ಹಣ್ಣು ಹೂವುಗಳನ್ನ ಕೊಟ್ಟು ಕಳಿಸ್ಬೋದು, ಅಷ್ಟು ಇರುತ್ತೆ. ನಿಮಗೆ ಇನ್ ಕೇಸ್ ಆಗಿಲ್ಲ ಅಂದರೆ ಹಾಗೆ ಬಿಟ್ಟರೆ ಅದೊಂಥರ ಪಾರ್ಕ್ ಥರನೇ ಚೆನ್ನಾಗಿ ಕಾಣಿಸುತ್ತೆ, ಅಲ್ಲಿ ನೀವು ಖುಷಿಯಾಗಿ ವಾಕ್ ಮಾಡ್ಬೋದು. ಈಗ ನಮ್ಮ ದೊಡ್ಡಮ್ಮ ಮನೆಯಲ್ಲೇ ಬೆಳೆದಿರುವಂತಹ ಬದನೆಕಾಯಿ, ಗಜನಿಂಬೆ, ಕರ್ಬೇವಿನ ಸೊಪ್ಪು, ನುಗ್ಗಿನ ಸೊಪ್ಪು ಎಲ್ಲ ಇದೆ ನೋಡಿ. ಇವೆಲ್ಲ ಎಷ್ಟು ಮನೆಗೆ ಯೂಸ್ ಆಗುತ್ತೆ, ನಾವು ಹೊರಗಡೆ ತಗೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ ಅಂತಲೇ ಹೇಳ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ಗಿಡನ ಬೆಳೆಸಿ, ನಾಡನ್ನು ಉಳಿಸಿ. Thank you.